ಒಂದು ಗುಡಿಯ ಒಳಗಡೆ ನನ್ನನ್ನು ಪ್ರವೇಶ ಮಾಡಿಸೋದಕ್ಕೆ ಅವಕಾಶ ಕೊಡ್ಲಿಲ್ಲ ಅಂತ ಹೋರಾಟ ಮಾಡಿರ್ತಕ್ಕಂಥ ಅಂಬೇಡ್ಕರ್ ಅವರ ಆ ಧ್ವನಿಗೆ ನ್ಯಾಯ ಕೊಟ್ಟಿದ್ದೀರಾ ನೀವು? ನ್ಯಾಯ ಕೊಟ್ಟಿದ್ದೀರಾ? ಎಲ್ಲಿ ಕೊಟ್ಟಿದ್ದೀರಿ? ಆಂತರಿಕವಾದಂಥ ಹೋರಾಟ ಆದ್ರೂ ಬರ್ಲಿಲ್ವಲ್ಲ, ಬಹಿರಂಗದ ಹೋರಾಟ ಹೋಯ್ತು. ನನಗೆ ಬೇಡ ಅಂದಮೇಲೆ ಬೇಡ ಅನ್ನೋದು ಎಲ್ಲಿಗೆ ಬಂತು? ಬರ್ಲಿಲ್ಲ. ಧರ್ಮಸ್ಥಳಕ್ಕೆ ಹೋಗ್ರಿ ನೀವೇ, ತಿರುಪತಿಗೆ ಹೋಗ್ರಿ ನೀವೇ, ತಲೆ ಬೋಳಿಸ್ಕೊಂಡು ಬರೋರು ನೀವೇ, ಅಯ್ಯಪ್ಪನಿಗೆ ಹೋಗೋರು ನೀವೇ, ಭಂಡಾರ ಹಚ್ಚೋರು ನೀವೇ, ಕುಣಿಯೋರು ನೀವೇ, ನಿಮ್ಮ ಕೇರಿ ಕೇರಿ ಗಣಪತಿ ಮೂರ್ತಿ ಬಂದು ಕೂತ್ಕೋತು. ಏನು ಮಾಡೋದು? ಯಾವ ಅಂಬೇಡ್ಕರು? ಯಾವ ಅಂಬೇಡ್ಕರ್ ರೀ? ಎಲ್ಲಿ ಅಂಬೇಡ್ಕರ್ಗೆ ಅನ್ಯಾಯ ನಿಮ್ಮದು? ಯಾವುದು ನ್ಯಾಯ? ಎಲ್ಲಿ ನ್ಯಾಯ ಎಲ್ಲಿ ಕೊಟ್ಟಿದ್ದೀರಿ ಹೇಳ್ರಿ ನೀವು? ಮೀಸಲಾತಿ ಕೊಟ್ಟಿದ್ದಾರೆ, ಜಾತಿ ವ್ಯವಸ್ಥೆ ಒಳಗಡೆ ಹೋರಾಟ ಮಾಡ್ಬೇಕು ಅನ್ನೋದು ನ್ಯಾಯದಿಂದ ಹೋರಾಟ ಮಾಡ್ತೀರಿ ಹೊರತು ಅಸ್ಪೃಶ್ಯತೆ ನಿವಾರಣೆಗೆ ಈ ದೇಶದಲ್ಲಿ ಮಾಡಿರ್ತಕ್ಕಂತಹ ಆ ಧರ್ಮದ ವಿರುದ್ಧ ಹೋರಾಟ ಮಾಡಿದ ಮನಸ್ಥಿತಿ ಎಲ್ಲಿದೆ ನಮ್ಮ ಹತ್ರ? ಬಸವಣ್ಣ ಎಷ್ಟು ನೊಂದಿರ್ಬೋದು, ಬಸವಣ್ಣ ಎಷ್ಟು ನೊಂದಿರ್ಬೋದು. ಪೂಜ್ಯರು ಮಾತನಾಡುವ ಒಂದು ಮಾತನ್ನು ಹೇಳಿದ್ರು, ನೀವು ಅರ್ಥ ಮಾಡ್ಕೊಳ್ಬೇಕು. ದಲಿತ ಸಮಾಜದಲ್ಲಿ ಹುಟ್ಟಿ ದಲಿತರ ನೋವನ್ನು ಕಂಡು ದಲಿತರನ್ನ ಉದ್ಧಾರ ಮಾಡಿರುವ ಅಂಬೇಡ್ಕರ್ ಬಹಳ ದೊಡ್ಡವರು. ಆದ್ರೆ ಬ್ರಾಹ್ಮಣ ಸಮಾಜದಲ್ಲಿ ಹುಟ್ಟಿ ದಲಿತರ ನೋವನ್ನು ಕಂಡು ಮಾದಾರ ಚೆನ್ನಯ್ಯನ ಮಗ ನಾನು ಅಂತ ಹೇಳಿರ್ತಕ್ಕಂಥ ಬಸವಣ್ಣ ಎಷ್ಟು ದೊಡ್ಡವನು. ನ್ಯಾಯ ಕೊಟ್ಟರ? ಎಲ್ಲಿ? ಎಲ್ಲೂ ಸಿಕ್ಕಿಲ್ರಿ, ಎಲ್ಲೂ ಸಿಕ್ಕಿಲ್ಲ, ಇನ್ನು ಎಲ್ಲೂ ಸಿಕ್ಕಿಲ್ಲ. ಎಲ್ಲಿಯವರೆಗೆ ದಲಿತ ಸಮುದಾಯದವರಿಗೆ ದೇವರು ಧರ್ಮದ ಬಗ್ಗೆ ಸ್ಪಷ್ಟೀಕರಣ ಆಗಬೇಕು. ದೇವರಂದ್ರೆ ಏನು, ಧರ್ಮ ಅಂದ್ರೆ ಏನು, ಇದು ಎರಡರ ಭಯದಿಂದ ಹೊರಗಡೆ ಅವ್ರನ್ನ ತಂದ್ರೆ ಮಾತ್ರ ಈ ರಾಷ್ಟ್ರವನ್ನು ಉದ್ಧಾರ ಮಾಡಲಿಕ್ಕೆ ಬರ್ತದೆ ಅನ್ನತಕ್ಕಂಥದ್ದನ್ನ ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕ. ಬರೀ ವೈಚಾರಿಕತೆ ಎಂದಲ್ಲ, ಭಯ ಇರೋದೇ ದೇವರು, ಭಯ ಇರೋದೇ ದೇವರು, ಭಯ ಇರೋದೇ ಧರ್ಮ. ಭಯ ಎರಡು ಹುಟ್ಟಿಸಿರೋದೇ ಅದನ್ನೇ ಇಲ್ಲ. ಅವರು ಏನು ಹುಟ್ಟಿಸಿದ್ದಾರೆ, ಏನು ಹುಟ್ಟಿಸಿರೋದೇನು? ಈ ದೇವ್ರನ್ನ ಮುಟ್ಟಿದ್ರೆ ನಿನಗ ಕಣ್ಣು ಹೋಗ್ತದ, ಈ ದೇವ್ರ ಒಳಗೆ ಬಂದ್ರೆ ನಿನಗ ಪಾಪ ಬರ್ತದ. ಒಳಗಡೆ ಹುಟ್ಟಿಸಿರೋದೇ ಅದನ್ನ ಹುಟ್ಟಿಸಿಬಿಟ್ಟ ಮೇಲೆ ಏನು ಮಾಡೋದದ? ನಾನು ಹೆಚ್ಚು ಮಾತನಾಡೋದಿಲ್ಲ. ಉತ್ತಮರ ದೇವರು ಹಾಲಿನಲ್ಲಿ ಮಲಗಿದ್ದಾನೆ, ಲಕ್ಷ್ಮೀಪತಿಯಾಗಿದ್ದಾನೆ, ಕಾಲು ಒತ್ತುತ್ತಾ ಇದ್ದಾನೆ, ನಾರಾಯಣನಾಗಿದ್ದಾನೆ. ಮಧ್ಯಮ ವರ್ಗದ ದೇವರು ಬಹಳ ಸುಂದರವಾಗಿ ಬಿಲ್ಲು ಬಾಣವನ್ನು ಹಿಡ್ಕೊಂಡು ತಿರುಗಾಡ್ತಾ ಇದ್ದಾನೆ. ಆದ್ರೆ ಕೆಳವರ್ಗದ ದಲಿತರಿಗೆ ದೇವ್ರನ್ನು ಕೊಟ್ಟಿಟ್ಟಿದ್ದಾರೆ. ಮಾರಿ, ಮಶಿಣಿ, ದುರ್ಗವ್ವ, ಕಾಟವ್ವ, ಬೀರವ್ವ, ಅವು ನಾಲಿಗೆ ಬಿಟ್ಕೊಂಡು ನಿಂತವ. ಅದನ್ನ ನೋಡಿದ್ರೆ ಅದೇ ಬುದ್ಧಿ ಬರ್ಬೇಕು ಅಂತ ದೇವರುಗಳು ನಮಗ್ ಕೊಟ್ಟಾರ ಈ ಸಮಾಜದೊಳಗಡೆ.
ನೀವು ಅದನ್ನೇ ದೇವರು ಅಂತ ತಿಳ್ಕೊಂಡು ನೀವು ಕುಣೆ ಹಾಕತ್ತೀರಿ. ಏನು ಭಂಡಾರ ಚೆಲ್ಲೋದು, ಏನು ಬದಲಾವಣೆ? ಏ ನಮ್ಮ ಮನ ದೇವರು, ಏನು ಮಾಡ್ತೀವಿ ಮಾಡ್ಕೋ. ಧೈರ್ಯ ಹೋರಾಟ ಈ ದೇಶದೊಳಗೆ ಹೋರಾಟ ಎಲ್ಲಿ ಬರಬೇಕು ಗೊತ್ತೇನೋ? ಧರ್ಮದ ಸಂಪ್ರದಾಯದ ಧರ್ಮದ ವಿರುದ್ಧ ದಲಿತರು ಎದ್ದು ಹೋರಾಟ ಮಾಡಿದಾಗ ಮಾತ್ರ ಈ ದೇಶದಲ್ಲಿ ಸಾಮಾಜಿಕ ನ್ಯಾಯ ಸಿಗುತ್ತದೆ ಅನ್ನತಕ್ಕಂಥದನ್ನು ಅರ್ಥ ಮಾಡಿಕೊಳ್ಳಿ ದಲಿತರೇ ನೀವು. ಅಲ್ಲಿವರೆಗೂ ನಿಮಗೆ ನ್ಯಾಯ ಸಿಗೋದೇ ಇಲ್ಲ ನಿಮಗೆ.